ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿಯವರು ಕಾಂಗ್ರೆಸ್ಗೆ ಒಂದು ಸೀಟನ್ನು ನಾವು ಕೊಡಲ್ಲ ಅಂತ ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ ಅವರು ಗೆಲ್ಲಕ್ಕೆ ಯೋಗ್ಯತೆ ಇಲ್ಲದಂಥವರು, ಒಂದು ರೀತಿ ಗೆಲ್ಲಕ್ಕೆ ಅಯೋಗ್ಯರು ಅಂತ ಮಮತಾ ಬ್ಯಾನರ್ಜಿಯವರು ತಿಳ್ಕೊಂಡಿರೋದಕ್ಕೋಸ್ಕರ ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಕಾಂಗ್ರೆಸ್ ಇಂಥ ದೇಶದಲ್ಲಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಷ್ಟು MPಗಳನ್ನು ಗೆಲ್ಲುತ್ತೋ ಅಷ್ಟನ್ನು ನಾನು ಪಶ್ಚಿಮ ಬಂಗಾಳದಲ್ಲೇ ನಾನು ಗೆಲ್ತೀನಿ ಅನ್ನೋ ಒಂದು ಹಂಬಿನಿಂದ ಮಮತಾ ಬ್ಯಾನರ್ಜಿಯವರು ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇರೋ ನಿಜ ಸ್ಥಿತಿನೂ ಹಂಗೆ. ಪಾರ್ಲಿಮೆಂಟಲ್ಲೂ ವಿರೋಧ ಪಕ್ಷದ ನಾಯಕ ಆಗೋಕ್ಕೆ ಯೋಗ್ಯತೆ ಇಲ್ಲದಂಥ ಕಾಂಗ್ರೆಸ್ ಅವರು ಒಂದೊಂದೇ ರಾಜ್ಯಗಳು ಇವತ್ತು ಅವರ ಪಾರ್ಟ್ನರ್ಸು, INDA ಪಾರ್ಟ್ನರ್ಸ್ಗಳು ಒಬ್ಬೊಬ್ಬರೇ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಬಿಡೋ ಅಂಥದ್ದಕ್ಕೆ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ. ಬಿಹಾರಲ್ಲೂ ಕೂಡ ನಿತೀಶ್ ಕುಮಾರ್ ಅವರು ಬಿಡೋಕ್ಕೆ ಸಿದ್ಧ ಆಗಿದ್ದಾರೆ. ಇವತ್ತು ವೆಸ್ಟ್ ಬೆಂಗಾಲ್ ಆಗಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಶರದ್ ಪವಾರ್ ಇರ್ಬೋದು, ಒಬ್ಬೊಬ್ಬರೇ ಕೈ ಬಿಡುವಂಥದ್ದಕ್ಕೆ ಎಲ್ಲರೂ ತೀರ್ಮಾನ ಆಗಿರುವಂಥದ್ದು ಕಾಣ್ತಾ ಇದೆ. ನನಗನ್ಸ್ತತೆ ಈ ಮೈತ್ರಿಕೂಟ ಏನು ವೆಸ್ಟ್ ಎಂಡ್ ಹೋಟ್ಲಲ್ಲಿ ಚೆಂದಾಗಿ ಬಿರಿಯಾನಿ ತಿಂದು ಹೋಗಿದ್ದು ಒಂದೇ ಒಂದೇ ಅವ್ರಿಗೆ ಗೇನ್ ಇಲ್ಲಿ. ವೆಸ್ಟ್ ಎಂಡ್ ಹೋಟ್ಲ ಬಿರಿಯಾನಿಯ ಗ್ಯಾರಂಟಿ ಒಂದೇ, ಅವರು ಒಟ್ಟಾಗಿರೋ ಗ್ಯಾರಂಟಿ ಇಲ್ಲ. ವೆಸ್ಟ್ ಎಂಡಿನ ಬಿರಿಯಾನಿ ಮಾತ್ರ ಗ್ಯಾರಂಟಿ, ಅವರು ಒಂದಾಗಿರೋ ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಒಡೆಯೋದಂತೂ ಗ್ಯಾರಂಟಿ. ಇಷ್ಟು INDA ಮಿತ್ರ ಪಕ್ಷಗಳಿಂದ ಇವರು ನಾಲಾಯಕ್ ಕಾಂಗ್ರೆಸ್ ಅನ್ನೋದನ್ನು ಅವರೇ ಹೇಳಿರೋದ್ರಿಂದ ನಾವೇನು ಅವ್ರನ್ನ ನಾಲಾಯಕ್ ಅಂತ ಹೇಳುವಂಥ ಪ್ರಶ್ನೆ ಬರೋದೇ ಇಲ್ಲ. ನಾವು ಹೇಳೋ ಪ್ರಶ್ನೆ ಬರೋಲ್ಲ, ಅವರೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ನಾಲಾಯಕ್ ಇವರು ಅಂತ. ಇನ್ನು ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅಂತ ಹೇಳಿದ್ದಾರೆ. ಇಷ್ಟು ದಿನಗಳ ಕಾಲ ಜೈ ಟಿಪ್ಪು ಸುಲ್ತಾನ್ ಅನ್ನೋರ ಬಾಯಲ್ಲಿ ಜೈ ಶ್ರೀರಾಮ್ ಅಂತ ಬಂದಿದೆ ಅಂತ ಹೇಳಿದ್ರೆ ಅದೇ ಒಂದು ಆಶ್ಚರ್ಯ ಮತ್ತು ಅದ್ಭುತಗಳನ್ನು ಒಂದು. ಮತ್ತು ಅಯೋಧ್ಯೆ ಮಂದಿರಕ್ಕೂ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇದೇ ಸಿದ್ದರಾಮಯ್ಯನವರು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅದೊಂದು ಡಿಸ್ಪ್ಯೂಟ್ ಲ್ಯಾಂಡು, ಆ ಡಿಸ್ಪ್ಯೂಟೆಡ್ ಲ್ಯಾಂಡು ನಾನು ಹೋಗಲ್ಲ ಅಲ್ಲಿ, ನನಗಿಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ದರೂ ಕೂಡ ಅದು ನನ್ನ ಲೆಕ್ಕದಲ್ಲಿ ಡಿಸ್ಪ್ಯೂಟ್ ಲ್ಯಾಂಡ್, ಅದು ನಾನು ಹೋಗಲ್ಲ ಅಯೋಧ್ಯೆ ರಾಮ ಮಂದಿರಕ್ಕೆ ಅಂತಾರೆ. ಈಗ ಇಡೀ ದೇಶದಲ್ಲಿ ಎಲ್ಲ ರಾಮ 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 ಅಂತೇಳಿ ಪರಿವರ್ತನೆ ಆದ ತಕ್ಷಣವೇ ನನಗನ್ಸ್ತೈತೆ ಸಿದ್ದರಾಮಯ್ಯನವರು ಕೂಡ ಪರಿವರ್ತನೆ ಆಗಿದ್ದಾರೆ.
ಸರ್, ಪರಿಸ್ಥಿತಿಯ
ಪರಿಸ್ಥಿತಿ ಅಲ್ಲ, ಚುನಾವಣೆಯ ಒತ್ತಡ ಅಲ್ಲಲ್ಲ, ಚುನಾವಣೆಯ ಒತ್ತಡ, ಪಾರ್ಲಿಮೆಂಟಿನ ಚುನಾವಣೆಯ ಒತ್ತಡದಿಂದ ಅವರು ಕೂಡ ಒಂದು ರೀತಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ನಾನು ಬರ್ತೀನಿ ಅಲ್ಲಿಗೂ. ಆಮೇಲೆ ಇನ್ನೊಂದು ಆಶ್ಚರ್ಯ, ಕೋರ್ಟಲ್ಲಿ ರಾಮ ಅನ್ನೋದು ಕಾಲ್ಪನಿಕ ವ್ಯಕ್ತಿ ಅಂತ ಅಫಿಡವಿಟ್ ಹಾಕಿದ್ದಾರೆ ಅವತ್ತು ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನನ್ನ ಹತ್ರ ದಾಖಲೆ ಇದೆ, ಅಫಿಡವಿಟ್ ಹಾಕಿದ್ದಾರೆ ಕಾಲ್ಪನಿಕ ಅಂತ. ಈಗ ಹೆಂಗೆ ನಿಜವಾದ ರಾಮ, ನನ್ನ ಹೆಸರಲ್ಲೇ ರಾಮ, ನನ್ನ ಹೆಸರಲ್ಲೇ ಶಿವ ಅಂತ ಹೇಳಿದ ವ್ಯಕ್ತಿಗಳು ಅವತ್ತು ಅಫಿಡವಿಟ್ ಹಾಕೋದಲ್ಲ, ರಾಮನೇ ಇಲ್ಲ ಅಂದರು. ಕಾಲ್ಪನಿಕ ಅಂದರೆ ರಾಮನೇ ಇಲ್ಲ, ರಾಮ ಸೃಷ್ಟಿ ಅಷ್ಟೇ, ನೀವು ರಾಮ ಅನ್ನೋದೇ ಇಲ್ಲ, ಕಾಲ್ಪನಿಕ ಕತೆ ಅಷ್ಟೇ ಅದು ಅಂತ ಹೇಳಿದವರು. ಮತ್ತು ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಕೇಂದ್ರದ ಸಚಿವರಾಗಿದ್ದಂಥವರು ಕೆಲವರೆಲ್ಲ ಹೇಳಿದ್ರು, ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರು. ಇವಾಗ ಹೆಂಗ್ರಿ ಸರ್ಟಿಫಿಕೇಟ್, ಇವಾಗ ಹೆಂಗೆ ರಾಮನಿಗೆ ಸರ್ಟಿಫಿಕೇಟ್ ಕೊಡ್ತೀರಾ ನೀವು? ನಾಚಿಕೆ ಆಗಲ್ಲ ನಿಮಗೆ? ಈಗ ರಾಮ ಅದೇನೋ ಗಾಂಧಿ ರಾಮ ಬೇರೆ ಅಂತೆ, BJP Rama ಬೇರೆ ಅಂತನ. ಆ ರಾಮನೇ ಆಗಲಿ, ಗಾಂಧಿ ರಾಮನ ಬಗ್ಗೆನೇ ಅಫಿಡವಿಟ್ ಹಾಕಿದ್ರಲ್ಲ, ರಾಮ ಅನ್ನೋರೇ ಕಾಲ್ಪನಿಕ ಅಂತ ಅಫಿಡವಿಟ್ ಹಾಕಿದ್ರಲ್ರಿ, ಅವಾಗ ಹೆಂಗೆ ಹಾಕಿದ್ರಿ ನೀವು? ಅದೇ ಅವಾಗೇ ಹೇಳಿದ್ರಲ್ಲ, ರಾಮ ಅನ್ನೋದೇ ಕಾಲ್ಪನಿಕ ಅಂದ್ಬಿಟ್ರಲ್ಲ. ರಾಮ ಅನ್ನೋದೇ ಕಾಲ್ಪನಿಕ ಅಂದರೆ ಹುಟ್ಟೇ ಇಲ್ಲ ರಾಮ. ಇವತ್ತು ದೇಶದಲ್ಲಿ ನೀವು ಒಂದು 10 ಲಕ್ಷ ಕುರುಹುಗಳು ಸಿಗುತ್ತೆ. ನೀವು ಹಳ್ಳಹಳ್ಳಿಗೆ ಹೋಗಿ, ಇಲ್ಲಿ ರಾಮ ಬಂದಿದ್ದ, ಇಲ್ಲಿ ಸೀತೆ ಇತ್ತು, ಇಲ್ಲಿ ಲಕ್ಷ್ಮಣನ ಇದಿದೆ. ನೀವು ತುಮಕೂರ್ಗೆ ಹೋದ್ರೆ ಲಕ್ಷ್ಮಣ ಜರಿ ಇದೆ ಅಲ್ಲಿ, ಹಾಂ, ಕಿಷ್ಕಿಂದೆ ಇದೆ, ಹನುಮಾನ್ ಹುಟ್ಟಿದ ಕಿಷ್ಕಿಂದೆ ಇದೆ. ನೀವು ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಓದಿ ರಾಮಾಯಣ ಮಹಾಭಾರತದ ಕುರುಹುಗಳು ಎಲ್ಲ ಕಣ್ಣು. ಇಲ್ಲಿ ಕುಂತಿ ಬೆಟ್ಟ ಇದೆ, ಮಂಡ್ಯದಲ್ಲಿ ಹೋದರೆ ಕುಂತಿ ಬೆಟ್ಟ ಇದೆ. ಇವ್ರ ಲೆಕ್ಕದಲ್ಲಿ ರಾಮ ಅನ್ನೋದೇ ಹುಟ್ಟೇ ಇಲ್ಲ, ಅದು ನಡೆದೇ ಇಲ್ಲ ಅಂತ ಹೇಳಿದವ್ರು ಈಗ ಎರಡು ರಾಮನ್ನು ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದಾರೆ. ಇದನ್ನೇ ಸ್ಪೆಷಾಲಿಟಿ, ಸಿದ್ದರಾಮಯ್ಯನ ಸ್ಪೆಷಾಲಿಟಿ ಅಂದರೆ ಲಿಂಗಾಯತರಲ್ಲಿ ಎರಡು ಮಾಡುವಂಥದ್ದು. ವೀರಶೈವ ಲಿಂಗಾಯತ ಬೇರೆ, ಜಾತಿ ಜಾತಿಗಳು ಹೊಡೆಯೋದು, ಇದರಲ್ಲಿ ಎಕ್ಸ್ಪರ್ಟ್ ಸಿದ್ದರಾಮಯ್ಯನವರು. ಈಗ ಅವ್ರಿಗೆ ಪಾರ್ಲಿಮೆಂಟಿನ ಭೀತಿಯಿಂದ ಇನ್ನು ಒಂದೇ ಒಂದೇ ಒಂದು ಸೀಟನ್ನು ಇಲ್ಲಿ ಗೆಲ್ಲಕ್ಕೆ ಸಾಧ್ಯ. ಹೋದ ಸರಿ ಒಂದು ಸೀಟ್ ಗೆದ್ದಿದ್ರಿ, ಆ ಸೀಟನ್ನು ಉಳಿಸ್ಕೊಬೇಕು ಅನ್ನೋದು ಅವ್ರ ಪ್ರಯತ್ನ. ಈ ಸರಿ ಒಂದು ಸೀಟ್ ಗೆದ್ದಿದ್ರಿ, ಆ ಒಂದೇ ಒಂದು ಸೀಟ್ ಆದರೂ ಏನಾದ್ರು ಉಳಿಸ್ಕೊಬೇಕು ಅಂತೇಳಿ ಈಗ ರಾಮ ಕಿ ಜೈ ಅಂತಾರಂತೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.